ವಿಶ್ವದಲ್ಲಿ ಇಷ್ಟು ಕೇಸು ಯಾರ ಮೇಲೆ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಎಫ್ ಐ ಆರ್ಗಳನ್ನು ಅವ್ರ ಮೇಲೆ. ನಮ್ಗೆ ಇವತ್ತು ನಮ್ದು ಏನು ಹೋರಾಟಗಾರರಿದ್ದು ಕೆಲಸ ಏನು ಅಂತ ಹೇಳಿದ್ರೆ ಬರೇ ಕೇಸುಗಳನ್ನು ದಾಖಲು ಮಾಡೋದು. ಯಾವ ಯಾವ ಕೇಸುಗಳಲ್ಲಿ ಏನೇನು ಕಾನೂನು ಕ್ರಮವನ್ನು ಈ ಕಾರ್ಯಾಂಗದ ವ್ಯವಸ್ಥೆ ಮಾಡಿದೆ ಅಂತೇಳಿ ಮತ್ತೆ ನೋಡ್ತೇವೆ ನಾವು ಅದನ್ನು. ಅವನ ಕೈಯಲ್ಲಿರುವಂತ ಮೂರು ಲಕ್ಷಕ್ಕಿಂತ ಅಧಿಕ ಬೆಲೆ ಬಾಳುವಂತ ಬೈಕನ್ನು ಕಸ್ಕೊಂಡು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹೇಳ್ತಾರೆ ರಾತ್ರಿ ಎರಡು ಗಂಟೆಗೆ ನೀವು ಮಂಗಳೂರಿಗೆ ಹೋಗಿ ಒಂದು ತಲೆಗೆ ಪೆಟ್ಟು ಬಿದ್ದದನ್ನು ಟೆಸ್ಟ್ ಮಾಡಿಸ್ಬೇಕು. ಆ ಪೊಲೀಸಪ್ಪನಿಗೆ ಕೇಳಿದೆ ನಾನು ಫೋನ್ ಮಾಡಿ, ಸ್ವಾಮಿ ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಕೂಡ ನೀವು ಕೂಡ ಇದ್ರಿ ಇಲ್ಲೇ, ನಾವು ಯಾರ ಮೊರೆ ಹೋಗ್ಬೇಕಿನ್ನು, ಎಲ್ಲಿ ನ್ಯಾಯ ಕೇಳಬೇಕು, ನಮ್ದು ಜಾಯಮಾನವೇ ಇದೇ ಆಯ್ತಾ? ಅದು ಬಿಟ್ಟು ನೀನ್ ರಾಜಿ ಮಾಡ್ತೀಯಾ, ನೀನು ಉಪ್ಪಿಟ್ಟು ತಿಂತೀಯಾ, ಬಿಸಿಬೇಳೆ ಭಾತ್ ತಿಂತೀಯಾ, ಗೋಳಿ ಬಜೆ ತಿಂತೀಯ ಅಂತ ಕೇಳೋದಲ್ಲ. ಅವರೇನು ಕಾನೂನನ್ನು ಕೈಗೆ ತೆಕೊಂಡು ಇಂಥ ವಸೂಲಿಗಳನ್ನು ದರೋಡೆ ಮಾಡಿ ತೆಗೊಳ್ಳಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಇದಕ್ಕೇ ಇಳಿಬೇಕಾಗ್ತದೆ. ಎಫ್ ಐ ಆರ್ ದಾಖಲು ಮಾಡಬೇಕು, ದರೋಡೆ ಕೇಸ್ ದಾಖಲು ಮಾಡಬೇಕು, ರಾಬ್ರಿ ಇದು ಹಗಲು ದರೋಡೆ. ನೈನ್ ಸಿಕ್ಸ್ ಅಂತ ಹೇಳ್ತಾನೆ, ಅಣ್ಣ ನನಗೆ ಬರೋದಿಲ್ಲ ಅಣ್ಣ, ಅದನ್ನು ತುಳುವಿನಲ್ಲಿ ಹೇಳಿ ಅಣ್ಣ ಅಂತ ಹೇಳ್ತಾಳೆ. ಅಂತ ವಿದ್ಯಾವಂತ ಜನರನ್ನು ಕೂಡ ಮರಳು ಮಾಡಿ ಮಂಗ ಮಾಡಿ ಬಡ್ಡಿ ಕಟ್ಸ್ಕೊಳ್ತಿದ್ದೀರಲ್ಲ, ಪಾಪದ ಶಾಪ ನಿಮ್ಗೆ ಪಾಪಿಗಳಿಗೆ. ಹತ್ತು ಹನ್ನೊಂದು ಜನ ಒಂದೊಂದು ಗುಂಪು ಅಂತ ಮಾಡಿಕೊಂಡು ನೀವು ನೀವೇ ಹೊಡ್ಕೊಂಡು ಸಾಯ್ಬೇಕು, ನೀವು ನೀವೇ ಕಟ್ಟಿಸ್ಬೇಕು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನು ಗೂಂಡಗಳಿದ್ದಾರೆ, ನಿನ್ನೆ ಗಿರೀಶ್ ಎಂಬುವರನ್ನು ಅಡ್ಡಗಟ್ಟಿ ಬೈ ದರೋಡೆ ಮಾಡಿದ್ದಾರೆ. ಆ ಪ್ರಕರಣ ಬಗ್ಗೆ ಏನು ಹೇಳ್ತೀರಿ ನೀವು?
ದರೋಡೆಯ ಬಗ್ಗೆ ನಾನು ಏನಂತ ಹೇಳೋದು, ನಾವೀಗ ಹನ್ನೆರಡು ವರ್ಷದಿಂದ ಅದನ್ನೇ ಮಾತಾಡೋದು. ಅವರ ಜೊತೆಯಲ್ಲಿ ಎಲ್ಲ ರೀತಿಯ ಜನಗಳಿದ್ದಾರೆ. ಅತ್ಯಾಚಾರ ಮಾಡುವವರಂತೂ ಪಕ್ಕ ಇದ್ದಾರೆ, ಹಲ್ಲೆ ಮಾಡುವವರಂತೂ ಇದ್ದಾರೆ, ಕೊಲೆ ಮಾಡುವವರಿದ್ದಾರೆ, ಸಾಕ್ಷಿ ನಾಶ ಮಾಡುವವರಿದ್ದಾರೆ, ದರೋಡೆ ಮಾಡುವವರಿದ್ದಾರೆ, ತಲೆ ಒಡೆಯುವವರು ಇದ್ದಾರೆ, ಭೂಮಿ ಒಳಗೆ ಹಾಕುವವರು ಇದ್ದಾರೆ, ಸರ್ಕಾರಕ್ಕೆ ಡೋಂಗಿ ಮಾಡುವವರಿದ್ದಾರೆ. ನಾನು ಅದೇ ಹೇಳೋದಲ್ಲ, ನಾನು ತುಂಬ ಒಂದು ಮಾಧ್ಯಮಗಳಲ್ಲಿ ಹೇಳಿದ್ದೇನೆ. ನಾನು ಏನು ನಮ್ಮ ನಾಗರಿಕ ಸೇವಾ ಟ್ರಸ್ಟ್ನ ಸೋಮತ್ ನಾಯಕರು ಕೊಟ್ಟಂಥ ದಾಖಲೆಗಳು, ಸರ್ಕಾರಿ ದಾಖಲೆಗಳಲ್ಲಿ ವಿಶ್ವದಲ್ಲಿ ಇಷ್ಟು ಕೇಸು ಯಾರ ಮೇಲೆ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಎಫ್ ಐ ಆರ್ಗಳನ್ನು ಅವ್ರ ಮೇಲೆ ಹಾಕ್ಬೋದು, ಅಷ್ಟು ಕ್ರಿಮಿನಲ್ ಮೊಕದ್ದಮೆಗಳನ್ನು ಅವ್ರ ಮೇಲೆ ಹಾಕ್ಬೋದು. ಆದರೂ ಕೂಡ ಒಂದೇ ಒಂದು ಕೇಸು ಇಲ್ಲಿ ತನಕ ಅವ್ರ ಮೇಲೆ ದಾಖಲಾಗ್ಲಿಲ್ಲ ದಾಖಲಾಗ್ಲಿಲ್ಲ.
ಇದರಿಂದಾಗಿ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ಬೇಕಾದ್ದನ್ನು ಮಾಡ್ತಾರೆ ಅವರು. ಅತ್ಯಾಚಾರವೂ ಮಾಡ್ತಾರೆ, ಕೊಲೆಯೂ ಮಾಡ್ತಾರೆ, ದರೋಡೆಯೂ ಮಾಡ್ತಾರೆ, ತಲೆಯೂ ಹೊಡಿತಾರೆ, ಭೂ ಹಗರಣ ಮಾಡ್ತಾರೆ, ಮೀಟ್ರ್ ಬಡ್ಡಿ ದಂಧ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಅವರು. ಯಾಕಂತ ಹೇಳಿದ್ರೆ ಅದಕ್ಕೆ ಲಗಾಮಿಲ್ಲದ ಕುದುರೆ, ಲಗಾಮಿಲ್ಲದ ಕುದುರೆ ಅದನ್ನು ಈಗ ಜನಗಳು ಕಟ್ಟಿ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಮಾಡಿದ್ದೇವೆ ಅಷ್ಟೇ ನಾವು. ಅದಕ್ಕೆ ಒಂದು ಅಂತ್ಯ ಅಂತ ಖಂಡಿತವಾಗ್ಲೂ ಇದೆ. ನಿನ್ನೆ ನಡೆದಂಥ ಘಟನೆ ಕೂಡ ಏನಾದ್ರೆ ಹೆದರಿಕೆ ಉಂಟಾ?
ಊರಿನ ಜನ.
ಮೊನ್ನೆಯ ಇದರಲ್ಲಿ ಉಡುಪಿಯಲ್ಲಿ ಯಾವ ರೀತಿ ಹಲ್ಲೆ ನಡೆಸಿ ಊರಿನವರಿಗೆ ಬೈದಿದ್ದಾರೆ ಅಂತೇಳಿ ಸುಳ್ಳು ಹೇಳಿ ಅದು ಹೇಳಿ ಇದು ಹೇಳಿ ನೋಡಿ ಆಯ್ತು, ಅಲ್ಲಿ ಒಂದು ಕಂಪ್ಲೇಂಟ್ ಆಯ್ತು, ಎಲ್ಲ ಕೊಟ್ಟಿದ್ದೇವೆ. ಅಲ್ಲಿ ಕೂಡ ಹದಿನಾಲ್ಕು ಜನರ ಮೇಲೆ ಏನೋ ಎಫ್ ಐ ಆರ್ ಆಗಿದೆ. ಇನ್ನು ಯಾರನ್ನು ಬಂಧಿಸಿದ್ದಾರೆ, ಯಾರನ್ನು ಬಿಟ್ಟಿದ್ದಾರೆ ಇನ್ನು ನೋಡ್ಬೇಕಷ್ಟೇ ನಾವು. ನಮ್ಗೆ ಇವತ್ತು ನಮ್ದು ಏನು ಹೋರಾಟಗಾರರಿದ್ದು ಕೆಲಸ ಏನು ಅಂತ ಹೇಳಿದ್ರೆ ಬರೇ ಕೇಸುಗಳನ್ನು ದಾಖಲು ಮಾಡೋದು. ಯಾವ ಯಾವ ಕೇಸುಗಳಲ್ಲಿ ಏನೇನು ಕಾನೂನು ಕ್ರಮವನ್ನು ಈ ಕಾರ್ಯಾಂಗದ ವ್ಯವಸ್ಥೆ ಮಾಡಿದೆ ಅಂತೇಳಿ ಮತ್ತೆ ನೋಡ್ತೇವೆ ನಾವು ಅದನ್ನು, ಮತ್ತೆ ನೋಡ್ತೇವೆ ನಾವು ಅದನ್ನು, ಅದನ್ನು ತಿರುಗಿ ಪುನಃ ನೋಡ್ಲಿಕ್ಕೆ ಇದೆ ನಮ್ಗೆ. ಇನ್ನು ಎಲ್ಲೆಲ್ಲಿ ನಾವು ಕೇಸುಗಳನ್ನು ಕಾನೂನು ರೀತಿಯಾಗಿ ಈ ದೇಶದ ಸಂವಿಧಾನವನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಎಲ್ಲೆಲ್ಲಿ ಮಾಡ್ತೇವೆ, ಕಾನೂನಿಗೆ ಎಷ್ಟು ಮನ್ನಣೆಯನ್ನು ಕೊಡ್ತೇವೆ ನಾವು, ನಾವು ಇನ್ನೂ ಅದನ್ನು ಕಾಯ್ತೇವೆ. ಯಾವ ಯಾವ ಕಾನೂನು ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ನಾವು ಕೇಸು ಮಾಡಿದ್ದನ್ನು ಯಾವ ಯಾವ ರೀತಿಯಲ್ಲಿ ತಗೊಂಡಿದ್ದಾರೆ, ಯಾವ ಯಾವ ರೀತಿಯಲ್ಲಿ ಈ ಅತ್ಯ ಏನು ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡ್ತಾರೆ ಇವರು, ಯಾವ ರೀತಿಯಲ್ಲಿ ಎಫ್ ಐ ಆರ್ಗಳನ್ನು ದಾಖಲು ಮಾಡಿ ಎಲ್ಲವನ್ನು ಕೂಡ ಕುಲಂಕುಷವಾಗಿ ನೋಡ್ತಾನೇ ಇದ್ದೇವೆ ನಾವು. ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಅದಕ್ಕೆ ಮುಂದೆ ಒಂದು ದಿನ ಇದೆ, ಮುಂದೆ ಒಂದು ದಿನ ಇದೆ. ಅದಕ್ಕೋಸ್ಕರ ಮೊನ್ನೆ ಏನಾಗ್ಲಿಲ್ಲ, ಆದ್ರೆ ಮತ್ತೆ ಕೂಡ ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗುದು ಬೇಡ ಅಂತ ಹೇಳಿ ಮೊನ್ನೆ ಶನಿವಾರ ದಿವಸ, ಕಳೆದ ಶನಿವಾರ ದಿವಸ ಐ ಜಿಗೆ, ಎಸ್ ಪಿ ಅವರಿಗೆ ಎಲ್ಲ ಕಂಪ್ಲೇಂಟನ್ನು ಕೊಟ್ಟು ಈ ಮೀಟರ್ ಬಡ್ಡಿ ದಂಧೆ, ಅನಾಧಿಕೃತ ಮೀಟರ್ ಬಡ್ಡಿ ದಂಧೆ ನಿಲ್ಬೇಕು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅನಾಧಿಕೃತ ಮೀಟರ್ ಬಡ್ಡಿ ದಂಧೆಯನ್ನು ತಕ್ಷಣ ನಿಲ್ಲಿಸಬೇಕು ಅನ್ನುವ ಒಂದು ಕಂಪ್ಲೇಂಟನ್ನು ಪೊಲೀಸ್ ಇಲಾಖೆಗೆ ನಾವು ನೀಡಿದ್ದೇವೆ. ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾವು ನೀಡಿದ್ದೇವೆ. ನಿನ್ನೆ ಎಂಥ ವಾರ?
ಶನಿವಾರ ಕೊಟ್ಟದ್ದು, ಆದಿತ್ಯವಾರ ಬಿಡುವು, ಸೋಮವಾರ naravi ಯಲ್ಲಿ ಗಿರೀಶ್ ಅನ್ನೋನಂತ ಒಬ್ಬ ಹುಡುಗ ಉಡುಪಿಯಲ್ಲಿ ಕೆಲಸ ಮಾಡುವುದವನು, ವಾರಕ್ಕೆ ಒಂದ್ಸಲ ಇಲ್ಲಾಂದ್ರೆ ಎರಡು ವಾರಕ್ಕೆ ಒಂದ್ಸಲ ಅವನು ಮನೆಗೆ ಬರೋದು. ನಿನ್ನೆ ಅವನು ಬರುವ ಸಮಯವನ್ನು ನೋಡಿ ಮೂರು ನಾಲ್ಕು ಜನರ ತಂಡ ಅವನ ಮೇಲೆ ದಾಳಿ ಮಾಡಿ ಮೂವತ್ತು ಸಾವಿರಕ್ಕಿಂತ ಅಧಿಕ ಅವನ ದುಡ್ಡನ್ನು ಕಿತ್ಕೊಂಡು ಅವನ ಕೈಯಲ್ಲಿರುವಂತ ಮೂರು ಲಕ್ಷಕ್ಕಿಂತ ಅಧಿಕ ಬೆಲೆ ಬಾಳುವಂತ ಬೈಕನ್ನು ಕಸಿದುಕೊಂಡು ದರೋಡೆ ಮಾಡಿಕೊಂಡು ಹೋಗಿದ್ದಾರೆ. ಯೋಜನೆಯಲ್ಲಿ ಕೆಲಸ ಮಾಡುವಂತ ಜನಗಳು. ಹಾಗಾದ್ರೆ ಈ ದೇಶದ ಸಂವಿಧಾನದ ಕಾನೂನಿನ ಮೇಲೆ, ಕಾರ್ಯಾಂಗದ ಮೇಲೆ, ಪೊಲೀಸ್ ಇಲಾಖೆಯ ಮೇಲೆ ಇವರಿಗೆ ಎಷ್ಟು ಒಂದು ಹೆದರಿಕೆ ಇದೆ, ಹೆದರಿಕೆ ಇದೆ, ಇದನ್ನು ನಾವು ನೋಡ್ಬೇಕು. ಇವತ್ತು ಕೂಡ ನೋಡಿ, ಆ ಹುಡುಗ ನಿನ್ನೆ ಎಲ್ಲ ಹೋರಾಟಗಾರರಿಗೆ ಫೋನ್ ಮಾಡಿದ್ದಾನೆ. ಹೋರಾಟಗಾರರು ಅವನು ಮಾತನಾಡಿದ ವಿಡಿಯೋವನ್ನು ಎಲ್ಲ ಒಂದು ಇದರಲ್ಲಿ ಬಿಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ. ಆದರೂ ಕೂಡ ಹೆದರಿಕೆ ಇಲ್ಲ. ಅಲ್ಲಿಂದ ನೇರವಾಗಿ ಅವರು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ಹೇಳ್ತಾರೆ, ರಾತ್ರಿ ಎರಡು ಗಂಟೆಗೆ ನೀವು ಮಂಗಳೂರಿಗೆ ಹೋಗಿ ಒಂದು ತಲೆಗೆ ಪೆಟ್ಟು ಬಿದ್ದದನ್ನು ಟೆಸ್ಟ್ ಮಾಡಿಸ್ಬೇಕು, ದೇಹದಲ್ಲಿ ಎಲ್ಲೆಲ್ಲಿ ಗಾಯ ಆಗಿದೆ ಅದನ್ನು ನೋಡಬೇಕು, ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಕಳಿಸ್ತಾರೆ. ರಾತ್ರೋರಾತ್ರಿ ಹೋದ ಗಾಡಿಯಲ್ಲೇ ವಾಪಸ್ ಬರ್ತಾನೆ ಅವನು, ಏನು ಸರ್ಕಾರಿ ಆಸ್ಪತ್ರೆಗೆ. ಬಂದ ಮೇಲೆ ನಮ್ಮ ಠಾಣೆ ಒಬ್ರು ಪೊಲೀಸ್ ಹೋಗ್ತಾರೆ ಅಲ್ಲಿಗೆ. ಪೊಲೀಸ್ ಹೋಗಿ ಹೇಳ್ತಾರೆ, ನಿನಗೆ ಕೇಸ್ ಕೊಡ್ಲಿಕ್ಕೆ ಉಂಟಾ ಇಲ್ವಾ, ರಾಜಿಯಲ್ಲಿ ಮುಗಿಸುವ, ದುಡ್ಡು ವಾಪಸ್ ಕೊಡಿಸುವ, ಮುಚ್ಚಳಿಕೆ ಮಾಡಿಸುವ, ಆ ಬೈಕ್ ವಾಪಸ್ ಕೊಡಿಸ್ತೇವೆ, ಏನು ಅಂತ ಹೇಳಬೇಕು ನನಗೆ ಅಂತ ಹೇಳಿ. ಇದೆಲ್ಲದನ್ನು ನೋಡುವಾಗ ಏನೋ ಪೊಲೀಸ್ ಇಲಾಖೆಯ ಒಳಗಡೆ ಕೂಡ ಬ್ರೋಕರ್ಸ್ಗಳಿದ್ದಾರಾ? ಈ ಬಡ್ಡಿ ದಂಧೆಯ ರೂವಾರಿಗಳು ಸ್ಟೇಷನ್ ಒಳಗಡೆ ಕೂಡ ಇದ್ದಾರಾ? ಸ್ಟೇಷನ್ ಒಳಗಡೆ ಕೂಡ ಇದ್ದಾರಾ? ನಾನು ಹೇಳೋದು, ಆ ಪೊಲೀಸಪ್ಪನಿಗೆ ಕೇಳಿದೆ ನಾನು ಫೋನ್ ಮಾಡಿ, ಸ್ವಾಮಿ ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಕೂಡ ನೀವು ಕೂಡ ಇದ್ರಿ ಇಲ್ಲೇ, ಆವತ್ತು ಮಾಡಿದಂತ ತಪ್ಪು ನೀವು ಹನ್ನೆರಡು ವರ್ಷ ಆಯ್ತು ನಾವು ಬೀದಿಯಲ್ಲೇ ಇದ್ದೇವೆ. ನೀವು ಎಷ್ಟು ಅಲ್ಲಿ ಇದ್ದವರು ಎಷ್ಟು ಸ್ಟೇಷನ್ ಅಳೆದಾಡಿ ಪುನಃ ಇಲ್ಲಿಗೆ ಬಂದಿದ್ದೀರಿ ಈಗ? ಆ ಇನ್ನೂ ನಿಮ್ಗೆ ಈ ಅತ್ಯಾಚಾರಿ ತಂಡದ್ದು ಇನ್ನೂ ಗೊತ್ತಾಗ್ಲಿಲ್ವ ನಿಮ್ಗೆ? ಈ ಪಾಪಿಗಳಿದ್ದು ಇನ್ನೂ ಅರ್ಥ ಆಗ್ಲಿಲ್ವ ನಿಮ್ಗೆ? ಆವತ್ತು ಮಾಡಿದ ಒಬ್ಬ ಪೊಲೀಸ್ ಅಧಿಕಾರಿ, ಯೋಗೀಶ್ನಂತ ಪೊಲೀಸ್ ಅಧಿಕಾರಿ ಮಾಡಿದಂತ, ಒಬ್ಬ ಸರ್ಕಾರಿ ಡಾಕ್ಟರ್ ಮಾಡಿದಂತ ಪಾಪಕ್ಕೆ ಇವತ್ತು ಕೂಡ ನಾವು ನ್ಯಾಯಕ್ಕೋಸ್ಕರ ಅಲೆದಾಡ್ತಾ ಇದ್ದೇವೆ. ಇವತ್ತು ಪಾಪ ಒಬ್ಬ ಹುಡುಗನಿಗೆ ಹಿಗ್ಗ ಮುಗ್ಗ ಥಳಿಸಿ ಅವನ ಮೂರು ಲಕ್ಷದ ಬೈಕನ್ನು ಕಿತ್ಕೊಂಡು ಮೂವತ್ತು ಸಾವಿರಕ್ಕಿಂತ ಅಧಿಕ ದುಡ್ಡನ್ನು ಕೈಯಿಂದ ಕಿತ್ಕೊಂಡು ಬೇಕಾದಾಗೆ ಹೊಡೆದು ಬೈಕ್ ಡ್ಯಾಮೇಜ್ ಮಾಡಿ ದರೋಡೆ ಮಾಡಿ ದುಡ್ಡು ತಕೊಂಡು ಹೋಗಿದ್ದಾರಂತೆ ಹೇಳಿದ್ರೆ ಈ ಧರ್ಮಸ್ಥಳದ ಯೋಜನೆಯ ಪಾಪಿಗಳು ಅದನ್ನು ರಾಜಿ ಮಾಡ್ತೀರಂತ ಕೇಳ್ತಿರಲ್ಲ ನೀವು ಪೊಲೀಸ್ ಇಲಾಖೆಯಲ್ಲಿ. ನಾವು ಯಾರ ಮೊರೆ ಹೋಗ್ಬೇಕಿನ್ನು? ಎಲ್ಲಿ ನ್ಯಾಯ ಕೇಳಬೇಕು? ನಮ್ದು ಜಾಯಮಾನವೇ ಇದೇ ಆಯ್ತಾ? ನೀವುಗಳು ಮಾಡಿದಂತ ಈ ಕಾರ್ಯಾಂಗ ಮಾಡಿದಂತ ತಪ್ಪಿಗಳಿಗೆ ನಮ್ಮ ಕುತ್ತಿಗೆಯನ್ನು ಕೊಟ್ಟು ಕೊಟ್ಟು ನಾವು ಸಾಯ್ಬೇಕ ಇಲ್ಲಿ? ಈ ಪ್ರಶ್ನೆಯನ್ನು ಕೂಡ ಪೊಲೀಸ್ ಅಧಿಕಾರಿಗೆ ಮಾಡಿದೆ ನನಗೆ. ಇಂಥದ್ದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ, ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಕೂಡ ಇಲ್ಲಿಯೇ ಈ ತಾಲೂಕಿನಲ್ಲಿ ಬದುಕಿ ಹುಟ್ಟಿದವರು. ನಿಮ್ಗೆ ಅಲ್ಲಿ ಏನೇನು ಎಷ್ಟೆಷ್ಟು ಅತ್ಯಾಚಾರ ಕೊಲೆ ಆಗಿದೆ ಅಂತ ಗೊತ್ತಿದೆ. ಯಾತಕ್ಕೋಸ್ಕರ ಇದನ್ನು ಮುಚ್ಚಿತ್ತೀರಿ? ಯಾವನೇ ಒಬ್ಬ ಒಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅದನ್ನು ಎಫ್ ಐ ಆರ್ ಮಾಡುದು ನಿಮ್ಮ ಧರ್ಮ, ನಿಮ್ಮ ಧರ್ಮ ಅದು, ಅದು ಕಾನೂನು. ಅದು ಬಿಟ್ಟು ನೀನ್ ರಾಜಿ ಮಾಡ್ತೀಯಾ, ನೀನು ಉಪ್ಪಿಟ್ಟು ತಿಂತೀಯಾ, ಬಿಸಿಬೇಳೆ ಭಾತ್ ತಿಂತೀಯಾ, ಗೋಳಿ ಬಜೆ ತಿಂತೀಯ ಅಂತ ಕೇಳೋದಲ್ಲ, ಕೇಳೋದಲ್ಲ, ನಿಮ್ಮ ಧರ್ಮ ಅಲ್ಲ ಅದು. ಕಂಪ್ಲೇಂಟ್ ಬಂದ ತಕ್ಷಣ ಏನು ಕಂಪ್ಲೇಂಟ್ ಅಲ್ಲಿ ಈ ಅಕ್ಷರಗಳಿದೆಯಾ, ಏನು ಬರ್ದಿದ್ದಾರೆ ಅದನ್ನು ನೋಡಿ ಎಫ್ ಐ ಆರ್ ಮಾಡುವುದು ನಿಮ್ಮ ಧರ್ಮ ಅದು. ಅದು ಬಿಟ್ಟು ನೀನು ರಾಜಿ ಆಗ್ತೀಯಾ, ನೀನು ಹಿಂದೆ ತಗೊಳ್ತೀಯಾ, ನೀನು ಮುಂದೆ ಹೋಗ್ತೀಯಾ, ಅರೇ ಒಂದು ಮಾರ್ಗದಲ್ಲಿ ಎಲ್ಲೋ ಕೆಲಸ ಮಾಡಿ ವಾರಗಟ್ಲೆ ಬೆವರು ಸುರಿಸಿ ಕಷ್ಟ ತಂದು ತನ್ನ ಮನೆಯ ನಿರ್ಮಾಣಕ್ಕಾಗಿ ತಂದಂತ ಮೂವತ್ತು ಸಾವಿರ ದುಡ್ಡು, ಮೂವತ್ತು ಸಾವಿರಕ್ಕಿಂತ ಅಧಿಕ ದುಡ್ಡು ಆ ಬೈಕನ್ನೆಲ್ಲ ಕಸಿದುಕೊಂಡು ದರೋಡೆ ಮಾಡಿದಂಥವರಿಗೆ ಸಪೋರ್ಟ್ ಆಗಿ ನಿಲ್ತೀರಾ? ಹ್ಮ್ ನಿಮ್ಮ ಉದ್ದೇಶ ಏನು? ಅದಕ್ಕೋಸ್ಕರ ಹೇಳುವಂಥದ್ದು, ಇಂಥದ್ದನ್ನೆಲ್ಲ ದಯವಿಟ್ಟು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನಮ್ಗೆ ಇವತ್ತು ಬೇಕಾಗಿರುವಂಥದ್ದು ಕಾನೂನು ರೀತಿಯಲ್ಲಿ ನ್ಯಾಯ ಕೇಳುವಂಥದ್ದು. ಅದಕ್ಕೆ ಎಲ್ಲೆಲ್ಲಿ ಅನ್ಯಾಯಗಳಾಗ್ತದ, ಏನು ಜಬರ್ದಸ್ತಿ ಬಡ್ಡಿ ವಸೂಲಿ ಇದೆಯೋ ಆ ವಸೂಲಿ ನಿಲ್ಬೇಕು. ಕಾನೂನು ರೀತಿಯಲ್ಲಿ ಏನೇನು ಕಟ್ತೀರಿ ನೀವು ಕಟ್ಟಿ, ಅನಾಧಿಕೃತ ಮೀಟರ್ ಬಡ್ಡಿ ದಂಧೆ ನಿಲ್ಲಲೇಬೇಕು.
ನಿಲ್ಲಲೇಬೇಕು. ಇವತ್ತು ನಾವು ಕಂಪ್ಲೇಂಟ್ ಮಾತ್ರ ಮಾಡ್ತಾ ಇದ್ದೇವೆ. ಅವರೇನು ಕಾನೂನನ್ನು ಕೈಗೆ ತೆಕೊಂಡು ಇಂಥ ವಸೂಲಿಗಳನ್ನು ದರೋಡೆ ಮಾಡಿ ತೆಗೊಳ್ಳಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಇದಕ್ಕೇ ಇಳಿಬೇಕಾಗ್ತದೆ. ಇದಕ್ಕೆ ಕಾರಣಕರ್ತರು ನೀವುಗಳಾಗ್ತೀರಿ, ಕಾನೂನಿನ ಪಾಲಕರು ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟು ನಾವು ಯಾಕಂತ ಹೇಳಿದ್ರೆ ಅದಕ್ಕೋಸ್ಕರವೇ ನಾವು ವರಿಷ್ಠಾಧಿಕಾರಿಗಳಿಗೆ, ಐ ಜಿಗೆ, ಎಸ್ ಪಿ ಸಾಹೇಬ್ರುಗಳಿಗೆಲ್ಲ ಕಂಪ್ಲೇಂಟ್ ಕೊಡ್ತಾ ಇರುವಂಥದ್ದು ನೋಡಿ ಕುಲಂಕುಷವಾಗಿ ತನಿಖೆ ಮಾಡಿ. ಆರ್ ಬಿ ಐ ಪರ್ಮಿಷನ್ ಇಲ್ಲ, ಕರ್ನಾಟಕದ ರಾಜ್ಯದ ಲೇವಾದೇವಿ ಹಣಕಾಸಿನ ವ್ಯವಹಾರದ ಯಾವುದೇ ಪರ್ಮಿಷನ್ ಇಲ್ಲ, ಯಾರಿಗೂ ಕೂಡ ಏನು ಅದರ ಇನ್ಸೂರೆನ್ಸ್ ಇದೆ ಆ ಸಾಲಕ್ಕೆ ಅದು ಕೊಡುವುದಿಲ್ಲ, ಸತ್ರೆ ಅದನ್ನು ಕೂಡ ಅವರೇ ತಿಂತಾರೆ. ಬೇರೆ ಬೇರೆ ರೀತಿಯಲ್ಲಿ ಆ ಸಬ್ಸಿಡಿಗಳು ಬಂದ ಅದನ್ನು ಅವರೇ ತಿಂತಾರೆ. ಒಂದು ಅಕೌಂಟ್ ನಂಬರ್ ಗೊತ್ತಿರೋದಿಲ್ಲ ಅವರಿಗೆ, ನಾವೇ ಕಟ್ತೇವೆ ಅಂತೇಳಿ ಅವರೇ ಹೋಗಿ ಕಟ್ಟುದು ಈ ಯೋಜನೆಯವರು. ಹ ಏನಾದ್ರೂ ಉಳಿತಾಯ ಉಂಟು ಅದನ್ನು ಕೂಡ ಕೊಡುವುದಿಲ್ಲ. ಇದು ಎಂತ ಇದು ಕಣ್ಣಿಗೆ ಕಾಣುವಂತ ಸತ್ಯವನ್ನು ಕೂಡ ಈ ಒಂದು ಕಾರ್ಯಾಂಗ ನೋಡ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ನಾಚಿಕೆ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ. ನಾನು ಹೇಳುವಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ತಕ್ಷಣ ಇದಕ್ಕೆ ತಕ್ಷಣ ಆದಷ್ಟು ಬೇಗ ಇದಕ್ಕೆ ಒಂದು ಉತ್ತರವನ್ನು ಕಂಡುಕೊಳ್ಳೇಬೇಕು. ರಾಜ್ಯ ಸರ್ಕಾರ ಕೂಡ ಇದನ್ನು ಸರಿಯಾಗಿ ಗಮನಿಸಬೇಕು. ನಾನು ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಮ ನಿಮ್ಮಗಳ ತಪ್ಪುಗಳು ಆ ಧರ್ಮಪೀಠದಲ್ಲಿ ನ್ಯಾಯಪೀಠದಲ್ಲಿ ನಡೀತಿರುವಂಥದ್ದು. ನಾನು ಎಲ್ಲ ರಾಜಕೀಯ ಪಕ್ಷಗಳಿಗೆ ಇವತ್ತು ಕೂಡ ಹೇಳ್ತೇನೆ, ನೀವು ಏನು ಈ ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪಿಗಳ ಜೊತೆಯಲ್ಲಿ ಸೇರಿಸಿ ಸೇರಿಕೊಂಡು ಅವರನ್ನು ಈ ಒಂದು ಆರೋಪಗಳಿಂದ ರಕ್ಷಣೆ ಮಾಡಲಿಕ್ಕೆ ನೋಡ್ತೀರೋ, ನಿಮ್ಮ ಮನೆ ಆರೋಪದ ಬಾಗಿಲಲ್ಲಿ ಬಂದು ನಿಲ್ತದೆ. ಎಲ್ಲ ರಾಜಕೀಯ ಪಕ್ಷದ ನಾಯಕರೇ ತಿಳ್ಕೊಳ್ಳಿ, ಇವತ್ತು ಕಾಂಗ್ರೆಸ್ನವನು ಇರಬಹುದು, ಮನೆ ಒಡಿಲಿಕ್ಕೆ ಶುರುವಾಗಿದೆ. ಬಿಜೆಪಿಯವನು ನತ ಮಸ್ತಕನಾಗಿದ್ದಾನೆ, ಜೆ ಡಿ ಎಸ್ನವನು ಕುಟುಂಬ ಸಮೇತ ಜೈಲು ಪಾಲಾಗ್ತಿದೆ. ಎಲ್ಲಿ ಎಲ್ಲಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರ ಮುಂದೆ ಬಂದು ಈ ಅತ್ಯಾಚಾರಿಗಳ ರಕ್ಷಣೆಗೆ ನೀವು ಕಾರಣಕರ್ತರಾಗ್ತಿರೋ, ನಿಮ್ಮ ಸಂತಾನ ಕುಟುಂಬ ಕೂಡ ಸರ್ವನಾಶ ಆಗ್ತದೆ. ಇದು ಎಚ್ಚರಿಕೆ ಕೂಡ ಕೊಡ್ತೇನೆ ನಿಮ್ಗೆ. ನಮ್ಮ ತುಳುವಿನಲ್ಲಿ ಒಂದು ಗಾದೆ ಇದೆ, ಸಾರು ಸಾರ್ದು ಸರ್ಪನ ಕೆರಳಿ ಅಂತ ಹೇಳಿ.
ಈ ಎಚ್ಚರಿಕೆ ಇರಲಿ, ಈ ಎಚ್ಚರಿಕೆ ಇರಲಿ. ಇದನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಏನು ಘಟನೆ ನಡೆದಕ್ಕೆ ಅದಕ್ಕೆ ತಕ್ಷಣ ಉತ್ತರವನ್ನು ಕೊಡಬೇಕು. ಎಫ್ ಐ ಆರ್ ದಾಖಲು ಮಾಡಬೇಕು, ದರೋಡೆ ಕೇಸ್ ದಾಖಲು ಮಾಡಬೇಕು. ರಾಬ್ರಿ ಇದು, ಹಗಲು ದರೋಡೆ, ಹಗಲು ದರೋಡೆ. ಇಷ್ಟ ತನಕ ಅವಿದ್ಯಾವಂತ. ನಿನ್ನೆ ಒಂದು ಒಂದು ತಾಯಿ ಆರಂಬೋಡಿಯಿಂದ ಫೋನ್ ಮಾಡ್ತಾಳೆ, ಅಣ್ಣ ನಮ್ಗೆ ರಕ್ಷಣೆ ಕೊಡಿ ಅಣ್ಣ, ಸಾಲ ತೆಗ್ದಿದ್ದೇವೆ ಅಂತ. ನಾನು ಹೇಳ್ತೇನೆ ಆ ತಾಯಿಗೆ, ನೋಡಮ್ಮ ಇಂತೆಂಥ ನಂಬರ್ ಇದೆ, ಇಂಥವರಿಗೆ ಫೋನ್ ಮಾಡು, ನಿಮಗೆ ಅವರು ಗೈಡ್ಲೈನ್ ಕೊಡ್ತಾರೆ ಯಾವ ರೀತಿ ಕಟ್ಟಬೇಕು ಏನು ಮಾಡಬೇಕು ಅಂತ ಹೇಳಿ ಅಂತ ಹೇಳಿ. ನಾನು ಇಂಗ್ಲೀಷಲ್ಲಿ ನೈನ್ ಸಿಕ್ಸ್ ಅಂತ ಹೇಳ್ತೇನೆ, ಅಣ್ಣ ನನಗೆ ಬರೋದಿಲ್ಲ ಅಣ್ಣ, ಅದನ್ನು ತುಳುವಿನಲ್ಲಿ ಹೇಳಿ ಅಣ್ಣ ಅಂತ ಹೇಳ್ತಾಳೆ. ಅಂಥ ವಿದ್ಯಾವಂತ ಜನರನ್ನು ಕೂಡ ಮರಳು ಮಾಡಿ ಮಂಗ ಮಾಡಿ ಬಡ್ಡಿ ಕಟ್ಸ್ಕೊಳ್ತಿದ್ದೀರಲ್ಲ, ಪಾಪದ ಶಾಪ ನಿಮಗೆ ಪಾಪಿಗಳಿಗೆ, ದರಿದ್ರ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ. ಜನಸಾಮಾನ್ಯರ ಒಂದು ರಕ್ತದ ಬೆವರಿನ ಕಾಸಿನಲ್ಲಿ ನಿಮ್ಮ ಸಂಸಾರಗಳು ಕೂಡ ನಡೀತಿರುವಂಥದ್ದು ನಮ್ಮ ಪಾಪದ ಜನರ ಟ್ಯಾಕ್ಸಿನಿಂದ. ಸ್ವಲ್ಪ ಆದರೂ ಇತ್ತ ಕಡೆ ಗಮನ ಕೊಡಿ, ಏನು ಅನ್ಯಾಯ ಆಗ್ತಿದೆ ಸಮಾಜಕ್ಕೆ ಅಂತೇಳಿ. ಬ್ರಿಟಿಷರು ಈ ದೇಶದಿಂದ ಹೋದದ್ದು ಅವರ ಜನಗಳು ಇಲ್ಲೇ ಉಳಿದಿದ್ದಾರೆ. ಬ್ರಿಟಿಷರ ಬುದ್ಧಿ ಉಂಟಲ್ಲ ಈ ದೇಶದಲ್ಲಿ ಇದೆ. ಉದಾಹರಣೆಗೆ ನೀವು S K D R D P ಏನ್ ಮಾಡ್ತಾ ಇದೆ? ಅವರು ಊರಿನ ಒಳಗಡೆಯೇ ಒಂದು ದರೋಡೆ ಮಾಡುವ ಗುಂಪನ್ನು ರಚನೆ ಮಾಡಿದ್ದದ್ದು. ಹತ್ತು ಹನ್ನೊಂದು ಜನ ಒಂದೊಂದು ಗುಂಪು ಅಂತ ಮಾಡಿಕೊಂಡು ನೀವು ನೀವೇ ಹೊಡ್ಕೊಂಡು ಸಾಯ್ಬೇಕು, ನೀವು ನೀವೇ ಕಟ್ಟಿಸ್ಬೇಕು, ನೀವು ನೀವೇ ಕೊಡಿಸ್ಬೇಕು, ವಸೂಲಿ ಕೂಡ ನೀವು ನೀವೇ ಮಾಡಬೇಕು.
ಅವರು ಕೂತ್ಕೊಂಡು ಲೆಕ್ಕ ಮಾಡುದು ಮಾತ್ರ.
ಲೆಕ್ಕ ಮಾಡೋದು ಮಾತ್ರ ಸ್ವಾಮಿ, ಅದು ಕೋಟಿ ಲೆಕ್ಕ ಮಾತ್ರ, ಕೋಟಿಯ ಲೆಕ್ಕ ಇದು. ಜನಗಳೆಲ್ಲ ಮೂರ್ಖರಾಗ್ತಾ ಇದ್ದಾರೆ, ಮೂರ್ಖರಾಗ್ತಾ ಇದ್ದಾರೆ. ಇದನ್ನು ಯೋಚನೆ ಮಾಡಿ ಫಸ್ಟಿಗೆ.